ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬಡ್ತಿ ಮೀಸಲಾತಿ ಹೋರಾಟಕ್ಕೆ, ಬಡ್ತಿ ಮೀಸಲಾತಿ ಹೋರಾಟಕ್ಕೆ, ಬಡ್ತಿ ಮೀಸಲಾತಿ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ.
ಎಸ್ಸಿ ಎಸ್ಟಿ ಬಡ್ತಿ ಮೀಸಲಾತಿ ಕಾಯ್ದೆ, ಎಸ್ಸಿ ಎಸ್ಟಿ ಮೀಸಲಾತಿ ಕಾಯ್ದೆ ಜಾರಿ.
ದೇಶ ವಿರೋಧಿ ಸರ್ಕಾರಕ್ಕೆ.
ಎಸ್ಸಿ ಎಸ್ಟಿ ಬಡ್ತಿ ಮೀಸಲಾತಿ ಕಾಯ್ದೆ, ಎಸ್ಸಿ ಎಸ್ಟಿ ಮೀಸಲಾತಿ ಕಾಯ್ದೆ ಜಾರಿ.
ದೇಶ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ.
ಎಸ್ಸಿ ಎಸ್ಟಿ ನೌಕರ ಸಮನ್ವಯ ಸಮಿತಿ ಬೆಂಗಳೂರು ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ 9/2/2017ರಿಂದ ಬಡ್ತಿ ಮೀಸಲಾತಿ ಬಗ್ಗೆ ಏನು ಸುಪ್ರೀಂ ಕೋರ್ಟ್ ಕಪ್ಪು ಚುಕ್ಕೆಯಾಗಿ ನಮ್ಮ ರಾಜ್ಯದ ನೌಕರಸ್ಥರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಸುಮಾರು ನಮ್ಮ ಸಮನ್ವಯ ಸಮಿತಿ, ಕೇಂದ್ರ ಸಮಿತಿ ಹಾಗೂ ಎಲ್ಲ ಜಿಲ್ಲಾ ಶಾಖೆಗಳಿಂದ 22 ತಿಂಗಳಿಂದ ಸತತವಾಗಿ ಬಡ್ತಿ ಮೀಸಲಾತಿ ಆದ ಅನ್ಯಾಯವನ್ನು ಸರಿಪಡಿಸಬೇಕಂತ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಯಾವುದೇ ಪ್ರಯೋಜನವಾಗಿದ್ದಿಲ್ಲ. ಆದರೆ ಮೊನ್ನೆ 30/1/2019ರಂದು ನಡೆದ ಸಚಿವ ಸಂಪುಟದಲ್ಲಿ ತೀರ್ಮಾನದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಹುದ್ದೆಗಳ ಮೀಸಲಾತಿ ಆಧಾರದ ಮೇಲೆ ಬಡ್ತಿ ಹೊಂದಿರುವ ಸರ್ಕಾರಿ ನೌಕರರಿಗೆ ತತ್ಕ್ಷಣವಾಗಿ ಜ್ಯೇಷ್ಠ ವಿಸ್ತರಿಸುವ ಕಾಯ್ದೆ 2017ನ್ನು ಅನುಷ್ಠಾನಗೊಳಿಸಲು ಕೂಡಲೇ ಹಿಂಬಡ್ತಿ ಆದೇಶವನ್ನು ವಾಪಸ್ ಪಡೆದು ಕಾರ್ಯಾದೇಶ ಹೊರಡಿಸಲು ಕುರಿತು ನಾವು ಮನವಿ ಸಲ್ಲಿಸಿದಾಗ ಮಾನ್ಯ ಸಚಿವ ಸಂಪುಟದಲ್ಲಿ ತೀರ್ಮಾನದಂತೆ ಇನ್ನೂವರೆಗೆ ಈ ಜಾರಿಗೆ ಆಗಿಲ್ಲ. ಸುಮಾರು 60,000 ನೌಕರಸ್ಥರಿಗೆ, ನಮ್ಮ ಎಸ್ಸಿ ಎಸ್ಟಿ ನೌಕರರಿಗೆ ಬಹಳ ಅತಿ ಅನ್ಯಾಯವಾಗ್ತಿರುವುದರಿಂದ ಇಂದು ಏಕಕಾಲಕ್ಕೆ ನಾವು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಶಾಖೆಗಳಿಂದ ಹಾಗೂ ರಾಜ್ಯದಲ್ಲಿರ್ತಕ್ಕಂಥ ಜಿಲ್ಲೆಯಲ್ಲಿ ತಾಲೂಕುಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಕೂಡಲೇ ಜ್ಯೇಷ್ಠ ಪಟ್ಟಿಯನ್ನು ಹಿಂಪಡೆದು ನಮ್ಮ ಪ್ರಮೋಷನ್ ಮೊದಲಿದ್ದ ಹಾಗೆ ನಮ್ಮ ಪ್ರಮೋಷನ್ ಕೊಡ್ಬೇಕಂತೇಳಿ ನಾವು ಇಂದು ಜಿಲ್ಲಾಧಿಕಾರಿ ಮುಖಾಂತರ ಹಾಗೂ ತಹಸೀಲ್ದಾರ್ ಮುಖಾಂತರ ನಾವು ಮನವಿ ಸಲ್ಲಿಸಿದ್ದೇವೆ. ಮಾನ್ಯರು ಈಗ ಕೂಡಲೇ ಕೊಡ್ಬೇಕಂತ ನಾವು ಸಂಘಟನೆ ಮುಖಾಂತರ ಹಾಗೂ ಮಾಧ್ಯಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಸಿಕೊಳ್ಳುತ್ತಿದ್ದೇನೆ.
ನಿಮ್ಮ ಹೆಸರು ಹೇಳ್ರಿ.
ನಾನು BH Nadageri, ಸಮನ್ವಯ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ಅಧ್ಯಕ್ಷರಾಗಿ ಇದ್ದೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಶಾಖೆ ವಿಜಯಪುರ ಜಿಲ್ಲಾ ವತಿಯಿಂದ ನಾವುಗಳು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿಯನ್ನು ಮಾಡ್ತಾ ಇದ್ದೀವಿ. ಈ ಧರಣಿ ಯಾಕೆಪ್ಪ ಅಂತಂದ್ರೆ, 2017ರಲ್ಲಿ ಏನು ಪವಿತ್ರ ಕೇಸ್ ಬಂತು, ಆ ಪವಿತ್ರ ಕೇಸದ ಪರಿಣಾಮವಾಗಿ ಸುಮಾರು 9,000 ನೌಕರರು ಆಘಾತಕ್ಕೆ ಒಳಗಾಗಿದ್ದಾರೆ. ಅದರಲ್ಲಿ ಸುಮಾರು ಏಳು ಜನ ನೌಕರರು ಈ ಆಘಾತಕ್ಕೆ ಒಳಗಾಗಿ ಮರಣ ಅಪ್ಪಿದ್ದಾರೆ. ಮತ್ತು ಈ ಕಾಯ್ದೆಯನ್ನು, ಎಸ್ಸಿ ಎಸ್ಟಿ ನೌಕರರ ಜ್ಯೇಷ್ಠತಾ ವಿಸ್ತರಿಸುವ ಕಾಯ್ದೆಯನ್ನು ಕರ್ನಾಟಕ ಸರ್ಕಾರ 2017ರಲ್ಲಿ ಏನು ಪಾಸ್ ಮಾಡಿತ್ತು, ಅದು ಮಾನ್ಯ ರಾಷ್ಟ್ರಪತಿಗಳ ಅನುಮೋದನೆಯನ್ನು ಪಡೆದುಕೊಂಡು ಬಂದು ಈಗ ಹೆಚ್ಚು ಕಡಿಮೆ ಒಂದು 6 ತಿಂಗಳಾಯಿತು. ಆದಾಗ್ಯೂ ಕೂಡ ಈ ಸರ್ಕಾರ ಅದನ್ನು ಜಾರಿಗೊಳಿಸಲು ಮೀನಾಮೇಷ ಎಣಿಸ್ತಾ ಇದೆ. ಅದರಿಂದ ಇವತ್ತು ಸುಮಾರು ಕರ್ನಾಟಕದ ಎಲ್ಲ ಇಲಾಖೆಗಳಲ್ಲಿ ಸುಮಾರು 4,000 ಜನ ನೌಕರರು ಹಿಂಬಡ್ತಿಯಾಗಿ ಅವಮಾನವನ್ನು ಅನುಭವಿಸ್ತಾ ಇದ್ದಾರೆ. ಮತ್ತು ಟೋಟಲ್ 9,000ರಷ್ಟು ನೌಕರರು ಇವತ್ತು ವೇತನದ ಅಲ್ಲಿ ಕಡಿತಗೊಂಡು ಇವತ್ತು ಅವಮಾನವನ್ನು ಅನುಭವಿಸ್ತಾ ಇದ್ದಾರೆ. ಇದು ರಾಷ್ಟ್ರಪತಿಗಳಿಂದ ಈ ಕಾಯ್ದೆ ಇದು ಅಪ್ರೂವ್ ಆಗಿ ಬಂದಿದ್ರು ಕೂಡ ಈ ಸರ್ಕಾರ ಮೀನಮೇಷ ಎಣಿಸ್ತಾ ಇದೆ. ಆದಾಗ್ಯೂ ಕೂಡ ನಮ್ಮೆಲ್ಲರ ಮತ್ತು ಹೋರಾಟದ ಫಲವಾಗಿ ಮೊನ್ನೆ ಅಂದರೆ 31/1/2019ರಂದು ಮಾನ್ಯ ಸಚಿವ ಸಂಪುಟದ ಸಭೆಯಲ್ಲಿ ಇದನ್ನು ಜಾರಿಗೊಳಿಸಬೇಕಂತ ತೀರ್ಮಾನ ಆಗಿದೆ. ಆದಾಗ್ಯೂ ಕೂಡ ಇದನ್ನು ತಡೆಯುವ ಶಕ್ತಿಗಳು ಇವತ್ತು ನಮ್ಮ ಜೊತೆ ಆಟ ಆಡ್ತಾ ಇವೆ. ಅದಕ್ಕೇನು ಸರಿಯಾದ ಒಂದು ಕಾರ್ಯಾದೇಶವನ್ನು ನೀಡ್ತಾ ಇಲ್ಲ. ಅದಕ್ಕೆ ಮತ್ತು ವೇಳೆಯನ್ನು ವ್ಯರ್ಥ ಪಡುವ ಒಂದು ಸಂದರ್ಭದಲ್ಲಿ ತೊಡಗಿವೆ. ಇದನ್ನು ಕೂಡಲೇ ತಡೆದು ಈ ನಮ್ಮ ಡಿಮೋಷನ್ ಹೊಂದಿದಂತ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜಶೇಖರ್ ಹಳ್ಳಿ, ನಾನು ಸೂಪರಿಂಟೆಂಡೆಂಟ್ ಇಂಜಿನಿಯರ್.
ಏನು ಇವತ್ತು ಮೀಸಲಾತಿ ವಿರೋಧಿ ಹೋರಾಟವನ್ನು ನಡೀತಾ ಇದೆ, ಅದನ್ನೆಲ್ಲ ನಾವು ಅತ್ಯುಗ್ರವಾಗಿ ಖಂಡಿಸಬೇಕಾಗ್ತದೆ. ಕರ್ನಾಟಕ ರಾಜ್ಯಾದ್ಯಂತ ಎಸ್ಸಿ ಎಸ್ಟಿ ನೌಕರರ ಸಮಿತಿಯಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನ ಸೆಳೆಯುವ ಮುಖಾಂತರ ಏನು ಡಿಮೋಷನ್ ಮಾಡಲಿಕ್ಕೆ ಸರ್ಕಾರ ಮೀನಮೇಷನ್ ಮಾಡಿತ್ತು, ಅದನ್ನ ವಾಪಸ್ ಪಡೆದು ಸನ್ಮಾನ್ಯ ಈ ದೇಶದ ಅತ್ಯುನ್ನತ ಗೌರವಾನ್ವಿತ ರಾಜ್ಯಪಾಲರು, ರಾಷ್ಟ್ರಪತಿಗಳು ಅಂಕಿತವನ್ನು ಹಾಕಿದ್ದಾರೆ. ಸುಮಾರು 2-3 ವರ್ಷಗಳಿಂದ ಈ ಗೊಂದಲದಲ್ಲಿ ದಲಿತ ಬಂಧುಗಳು, ನೌಕರರು ಎಲ್ಲರೂ ಚಿಂತೆಗೀಡಾಗಿದ್ದಾರೆ. ಸುಮಾರು ಅವರು ಬದುಕು ದಾರಿಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಮೊನ್ನೆ ಕರ್ನಾಟಕ ರಾಜ್ಯದ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳು, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಸಚಿವರು ಕೂಡಿ ಎಸ್ಸಿ ಎಸ್ಟಿ ಅವರಿಗೆ ಪ್ರಮೋಷನ್ ಕೊಡಬೇಕು ಅನ್ನಂತ ಮಾತನ್ನ ಹೇಳಿದ್ದಾರೆ. ಆ ಕಾರ್ಯವನ್ನ ತಕ್ಷಣ ಜಾರಿಗೆ ತರಬೇಕಂತ ಹೇಳಿ ಈ ಮುಖಾಂತರ ನಾನು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ದಲಿತರ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ ಕಳಕಳಿಯನ್ನು ವ್ಯಕ್ತಪಡಿಸುವುದರ ಜೊತೆಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಲ್ಲಿ ಇರ್ತಕ್ಕಂಥ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿತ್ತು, ಈ ಜನಾಂಗ ಮುಂದೆ ಬರಬೇಕು, ಸರ್ಕಾರದ ಮಷಿನ್ಗಳಲ್ಲಿ ಇವ್ರ ಶಕ್ತಿ ಬಲಾಢ್ಯ ಆಗಬೇಕು, ಅವರಿಗೆ ನ್ಯಾಯ ಸಿಗಬೇಕನ್ನಂತ ಕನಸು ಕಂಡಿದ್ರು. ಆ ಕನಸನ್ನ ಜಾರಿ ಮಾಡ್ಬೇಕಂತ ಹೇಳಿ ನಾನು ಇಲ್ಲೆಲ್ಲ ನಮ್ಮ ದಲಿತ ನೌಕರರ ಮುಖಂಡರ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ನಿಮ್ಮ ಹೆಸರು ಹೇಳ್ರಿ.
ಅಭಿಷೇಕ್ ಚಕ್ರವರ್ತಿ, ದಲಿತ ಸಂಘರ್ಷ ಸಮಿತಿಯ ಬಿಜಾಪುರ ಜಿಲ್ಲಾ ಸಂಸ್ಥಾಪಕರು ಮತ್ತು ಈಗಿನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪರಿವರ್ತನೆ ರಾಜ್ಯಾಧ್ಯಕ್ಷರು. 10/2/1919ರಂದು ಬಿಜಾಪುರ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಜನತಾದಳದ ವತಿಯಿಂದ ಜೆಡಿಎಸ್ ಒಂದು ಸಮಾವೇಶವನ್ನ, ಎಸ್ಸಿ ಎಸ್ಟಿ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ನಾವು ಆ ಸಮಾವೇಶವನ್ನ ಈ ಕಾಯ್ದೆಯನ್ನ ಜಾರಿಗೆ ತರದೇ ಇದ್ರೆ, ಸಂಪುಟದ ಜಾರಿಯಾಗಿರ್ತಕ್ಕಂಥ ಕಾಯ್ದೆಯನ್ನು ಜಾರಿಗೆ ತರದೇ ಇದ್ರೆ, ನಾವು ಬಿಜಾಪುರದಲ್ಲಿ ನಡೀತಕ್ಕಂಥ ಜನತಾದಳದ ಎಸ್ಸಿ ಎಸ್ಟಿ ಸಮಾವೇಶವನ್ನ ಬಹಿಷ್ಕಾರ ಮಾಡ್ತೇವೆ ಅನ್ನಂತ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಬೆಂಗಳೂರು ಜಿಲ್ಲಾ ಸಮಿತಿ ವಿಜಯಪುರ ವತಿಯಿಂದ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ವಿಜಯಪುರ ಇವರ ಮುಖಾಂತರ ಒಂದು ಬಡ್ತಿ ಮೀಸಲಾತಿ ಆಧಾರದ ಮೇಲೆ ಬಡ್ತಿ ಹೊಂದಿರುವ ಸರ್ಕಾರಿ ನೌಕರರಿಗೆ ತತ್ಪರಿಣಾಮವಾದ ಎಸ್ಟಿಯನ್ನು ವಿಸ್ತರಿಸುವ ಕಾಯ್ದೆ 2017ನ್ನು ಅಮಾನತುಗೊಳಿಸಿ ಕೂಡಲೇ ಸರ್, ಧನ್ಯವಾದಗಳು ಮಾನ್ಯ ಜಿಲ್ಲಾಧಿಕಾರಿ ಸಿಬ್ಬಂದಿಯವರಿಗೆ.